Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಅಭ್ಯಂಗ ಸ್ನಾನದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡುವಂಥದ್ದು. ಹಾಗಾದರೆ ಅಭ್ಯಂಗ ಸ್ನಾನ ಅಂತಂದ್ರೇನು? ಹೌದು, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇದನ್ನು ಎಣ್ಣೆ ಸ್ನಾನ ಅಂತಲೂ ಕರೀತಾರೆ, ಅಥವಾ ಎಣ್ಣೆಯನ್ನು ಹಚ್ಚಿಕೊಂಡು ಆ ತದನಂತರ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡುವಂಥದ್ದು ಅಂತ ಅಂದರೆ ಅಭ್ಯಂಗ ಸ್ನಾನ ಅಂತ ಕರೀತಾರೆ. ಇನ್ನು ಮಾಡ್ರನ್ ವರ್ಲ್ಡಲ್ಲಿ ಹೇಳಬೇಕು ಅಂತ ಅನ್ನೋದಾದರೆ ಆಯಿಲ್ ಮಸಾಜ್ನ ಮಾಡುವಂಥದ್ದು. ಹಾಗಾದರೆ ಏನು ಆಗ ಅಭ್ಯಂಗ ಸ್ನಾನ ಅಂತಂದರೆ ಯಾವ ಥರ ಮಾಡಬೇಕು? ಮುಂಚಿನ ಕಾಲದಲ್ಲೆಲ್ಲ ನಮ್ಮ ಮನೆಗಳಲ್ಲಿ ಹೇಳೋರು ಅಭ್ಯಂಗ ಸ್ನಾನವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು. ಅಭ್ಯಂಗ ಸ್ನಾನ ಅಂತ ಹೇಳೋದಾದರೆ ನಾವು ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡುವಂಥದ್ದು. ನಮ್ಮ ಹಿರೀಕರು ಹೇಳ್ತಾಯಿದ್ರು ಎಣ್ಣೆ ಹಚ್ಕೊಂಡು, ಅದು ಯಾವುದಾದ್ರೂ ಹಬ್ಬಗಳಲ್ಲಿ ಅತಿಯಾಗಿ ನಾವು ಯುಗಾದಿ ಹಬ್ಬ ಆಗಿರಬಹುದು, ದೀಪಾವಳಿ ಹಬ್ಬ ಆಗಿರಬಹುದು, ಹಬ್ಬಗಳಲ್ಲಿ ನಾವು ಅತಿ ಹೆಚ್ಚು ಎಣ್ಣೆ ಸ್ನಾನವನ್ನು ಮಾಡುವಂತಹ ಅಭ್ಯಾಸವನ್ನು ಮಾಡ್ಕೊಂಡಿದ್ದೀವಿ. ಹಾಗಾದರೆ ಎಣ್ಣೆ ಸ್ನಾನವನ್ನು ಹಬ್ಬಗಳಲ್ಲಿ ಮಾತ್ರ ಮಾಡುವಂಥದ್ದ ಅಥವಾ ಬೇರೆ ಟೈಮ್ನಲ್ಲಿ ನಾವು ಮಾಡಬಹುದಾ? ಪ್ರತಿದಿನ ಎಣ್ಣೆ ಸ್ನಾನವನ್ನು ಮಾಡಬಹುದಾ? ಈ ಥರ ಎಲ್ಲ ಕ್ವೆಶನ್ಸ್ ಬರುತ್ತೆ. ಹಾಗಾದರೆ ಯಾವ ಥರ ಅಭ್ಯಂಗ ಸ್ನಾನ ಅಂತ ಹೇಳೋದಾದರೆ ಅದರಲ್ಲೂ ಸಹ ನೀವು ಎಷ್ಟು ಸಮಯವನ್ನು ಬಿಟ್ಟು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು, ಪ್ರತಿಯೊಂದು ಪ್ರಕ್ರಿಯೆ ಇದೆ. ಅದನ್ನು ಇವತ್ತು ನಾನು ತಿಳಿಸೋದಕ್ಕೆ ಬಂದಿರುವಂಥದ್ದು. ಹೌದು, ಎಣ್ಣೆ ಸ್ನಾನ ಮಾಡೋದ್ರಿಂದ ನಮ್ಮ ಶರೀರಕ್ಕೆ ಬೇಕಾಗಿರುವಂತಹ ಏನಂತ ಹೇಳ್ತೀರಾ, ಮಸಾಜ್ ಆಗಿರಬಹುದು, ಅಥವಾ ಬಾಡಿಯಲ್ಲಿ ಬ್ಯಾಲೆನ್ಸ್ ಸಿಗುವಂಥದ್ದಾಗಿರಬಹುದು, ಹಾರ್ಮೋನ್ಸು ಬ್ಯಾಲೆನ್ಸ್ಡ್ ಆಗಿರುವಂಥದ್ದಾಗಿರಬಹುದು, ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ, ಚರ್ಮದ ಕಾಂತಿಯನ್ನು ಸಹ ಹೆಚ್ಚು ಮಾಡುತ್ತೆ, ಚರ್ಮ ಶುದ್ಧತೆಯನ್ನು ಪಡ್ಕೊಳುತ್ತೆ, ಹೀಗೆ ಹೇಳ್ತಾ ಹೋಗಬಹುದು. ಯಾರೇ ಆಗಿದ್ರೂ ಸರಿ, ನೀವು ಅಭ್ಯಂಗ ಸ್ನಾನ ಮಾಡ್ತಾ ಇದ್ದೀರಾ ಅಂತಂದರೆ ಅಥವಾ ಎಣ್ಣೆ ಸ್ನಾನ ಮಾಡ್ತಾ ಇದ್ದೀರಾ ಅಂತಂದರೆ ಫಸ್ಟು ನೀವು ಯಾವ ಎಣ್ಣೆಯನ್ನು ಉಪಯೋಗಿಸ್ಬೇಕು. ತುಂಬ ನಿಮ್ಮ ಬಾಡಿ ಉಷ್ಣತೆಯನ್ನು ಹೊಂದಿದೆ ಅಂತ ಅನ್ನೋದಾದರೆ ನೀವು ಹರಳೆಣ್ಣೆಯನ್ನು ಯೂಸ್ ಮಾಡಬಹುದು. ಇಲ್ಲ ನನಗೆ ಸ್ವಲ್ಪ ಕೋಲ್ಡ್ ಬಾಡಿ ಇದೆ ಅಂತ ಅನ್ನೋರಾದರೆ ಕೊಬ್ಬರಿ ಎಣ್ಣೆಯನ್ನು ಸಹ ನೀವು ಯೂಸ್ ಮಾಡಬಹುದು. ನೀವು ಏನು ಮಾಡಬೇಕು ಅಂತಂದರೆ ಎಣ್ಣೆಯನ್ನು ಹಚ್ಚಿದ ನಂತರ ನೀವು ಅದು 15ರಿಂದ 30 ನಿಮಿಷ, 30 ನಿಮಿಷಕ್ಕಿಂತ ಜಾಸ್ತಿ ಬಿಟ್ಟರು ಒಳ್ಳೆಯದೇನೆ. 30 ನಿಮಿಷ ಆದಷ್ಟು ನೀವು ಎಣ್ಣೆಯನ್ನು ನಿಮ್ಮ ಮೈನ ಮೇಲೆ ಹಚ್ಕೊಂಡು ಮಸಾಜ್ ಮಾಡಿಕೊಂಡು 30 ನಿಮಿಷದ ನಂತರ ಅದು ನಿಮ್ಮ ಬಾಡಿಯಲ್ಲಿ ಆಲ್ರೆಡಿ ಅದಕ್ಕೆ ಬೇಕಾಗಿರುವಂತಹ, ನೀವು ಡಿಹೈಡ್ರೇಟ್ ಆಗಿದೆ ಬಾಡಿ ಅಂತಂದರೆ ಅದು ಹೈಡ್ರೇಟು ಮಾಡುತ್ತೆ, ಮಾಯ್ಶ್ಚರೈಸೇಷನ್ ಆ ಥರನೂ ಸಹ ವರ್ಕ್ ಮಾಡುತ್ತೆ ಅಂತ ಹೇಳಬಹುದು. ನೀವು 30 ನಿಮಿಷ ಅದನ್ನು ಬಾಡಿಯಲ್ಲಿ ಮಸಾಜ್ ಮಾಡಿಕೊಂಡು 30 ನಿಮಿಷ ಆದ ನಂತರ ನೀವು ಸ್ನಾನಕ್ಕೆ ಹೋಗಬಹುದು. ಹಾಗಾದರೆ ಮೇಡಮ್ ಸೋಪ್ ಇರುತ್ತಲ್ಲ, ಸೋಪ್ನಲ್ಲಿ ಸ್ನಾನ ಮಾಡಬಹುದಾ ಅಥವಾ ಕೆಮಿಕಲ್ ಯುಕ್ತವಾದಂತಹ ಸೋಪ್ಗಳಲ್ಲಿ ಸ್ನಾನ ಮಾಡಬಹುದಾ ಅಂತ ಕೇಳೋದಾದರೆ, ನೀವು ಅದಕ್ಕಿಂತ ಬೆಟರ್ ಅಂತ ಹೇಳೋದಾದರೆ ನೀವು ಎಣ್ಣೆ ಸ್ನಾನ ಮಾಡ್ತಾ ಇರೋದೇ ನಿಮ್ಮ ಚರ್ಮಕ್ಕೆ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನೀವು ಏನು ಮಾಡಬಹುದು ಅಂತಂದರೆ ಕಡಲೆ ಹಿಟ್ಟನ್ನು ಯೂಸ್ ಮಾಡಬೇಕು, ಅದ್ರ ಜೊತೆಗೆ ಅರಿಶಿಣದ ಪುಡಿಯನ್ನು ಯೂಸ್ ಮಾಡಬೇಕು. ನಿಮಗೆ ತುಳಸಿ ಪೌಡರ್ ಏನಾದರೂ ಸಿಕ್ಕಿದ್ರೆ ಅದನ್ನು ಸಹ ನೀವು ಯೂಸ್ ಮಾಡಬಹುದು. ನೀವು ಹರಳೆಣ್ಣೆಯನ್ನು ಹಾಕ್ಕೊಂಡಿದ್ದೀರಾ ಅಂತ ಅನ್ನೋದಾದರೆ ಅವರು ನಿಮಗೆ ಸೀಗೆಕಾಯಿ ಪೌಡರ್ ಸಿಗುತ್ತೆ, ಅದನ್ನು ಸಹ ಇದ್ರ ಜೊತೆಗೆ ಈ ಎಲ್ಲವನ್ನು ಮಿಶ್ರಣ ಮಾಡಿ ಆ ಮಿಶ್ರಣದಿಂದ ಫಸ್ಟು ನೀವು ನಿಮ್ಮ ಬಾಡಿಯಲ್ಲಿರುವಂತಹ ಎಣ್ಣೆಯನ್ನು ತೆಗಿಬೇಕು. ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿರುವಂತಹ ಮಿಶ್ರಣಗಳನ್ನೆಲ್ಲ ಯೂಸ್ ಮಾಡಿ ಫಸ್ಟು ಎಣ್ಣೆಯನ್ನು ತೆಗಿಬೇಕು. ತದನಂತರ ನೀವು ಯಾವ ಸೋಪ್ನ ಯೂಸ್ ಮಾಡ್ತೀರೋ ಆ ಸೋಪ್ನಿಂದ ನಿಮ್ಮ ಬಾಡಿಯನ್ನು ಕ್ಲೆನ್ಸ್ ಮಾಡ್ಕೋಬಹುದು ಅಥವಾ ಕ್ಲೀನ್ ಮಾಡ್ಕೋಬಹುದು. ಈ ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಏನಾದರೂ ಲಾಭ ಇದೆಯಾ? ಇವತ್ತು ಯಾವ ಥರ ಆಗಿದೆ ಅಂತಂದರೆ ಸ್ನಾನ ಮಾಡೋದಕ್ಕೆ ನಮಗೆ ಟೈಮೇ ಇಲ್ಲ ಅಂತ ಹೇಳೋರಾಗಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಬಾಡಿ ನಿಮಗೆ ಸಪೋರ್ಟ್ ಮಾಡಬೇಕು ಅಂತಂದರೆ ನೀವು ಅದಕ್ಕೆ ಬೇಕಾಗಿರುವಂತಹ ಏನೇನು ಅದಕ್ಕೆ ಬೇಕಾಗಿದೆ, ಹೆಲ್ದಿ ಆಗಿರೋದಕ್ಕೆ ಏನೇನು ಬೇಕಾಗಿದೆ ಅದನ್ನು ನೀವು ಪೂರೈಸಬೇಕಾಗಿರುತ್ತೆ. ಹೌದು, ಎಣ್ಣೆ ಸ್ನಾನ ಮಾಡೋದಕ್ಕೆ ತುಂಬ ಸಮಯ ಬೇಕಾ? ಖಂಡಿತ ಇಲ್ಲ. ನಿಮ್ಮ 30ರಿಂದ 40 ನಿಮಿಷ ಎಕ್ಸ್ಟ್ರಾ ನೀವು ಸ್ನಾನ ಮಾಡೋದಕ್ಕಿಂತ ಎಕ್ಸ್ಟ್ರಾ ಟೈಮ್ನ ಇದಕ್ಕೆ ಪ್ರೊವೈಡ್ ಮಾಡಬೇಕಾಗುತ್ತೆ. ಹಾಗಾದರೆ ಯಾವಾಗ ಮಾಡೋದು ಅಂತ ಅನ್ನೋದಾದರೆ ವೀಕ್ಲಿ ಒನ್ಸ್ ಮಾಡೋದು ಬಹಳನೇ ಒಳ್ಳೆಯದು. ದಿನ ಮಾಡೋದು ಅಷ್ಟು ಸರಿ ಬರಲ್ಲ ಅಂತ ಹೇಳ್ಬೋದು. ಕಾರಣ ಏನು ಅಂತಂದರೆ ಒಬ್ಬೊಬ್ಬರಿಗೆ ವಾತ ಪಿತ್ತ ಇರಬಹುದು, ಅಥವಾ ತುಂಬ ಹೀಟ್ ಬಾಡಿ ಇರ್ಬೋದು, ಅಥವಾ ಕೋಲ್ಡ್ ಬಾಡಿ ಇರ್ಬೋದು, ಅದು ವೇರಿಯೇಷನ್ಸ್ ಆಗಬಹುದು. ಅದಕ್ಕೋಸ್ಕರ ವೀಕ್ಲಿ ಒನ್ಸ್ ನೀವು ಪ್ರಾಕ್ಟೀಸ್ನ ಮಾಡ್ಕೋಬಹುದು. ಯಾವ ದಿನ ನಿಮಗೆ ಸೂಕ್ತ ಅಂತ ಅನಿಸುತ್ತೆ ಒಂದು ವಾರದಲ್ಲಿ ಆ ಒಂದು ದಿನ ನೀವು ಎಣ್ಣೆ ಸ್ನಾನವನ್ನು ಮಾಡಬೇಕು. ಮಕ್ಕಳಿಗೆ ತುಂಬ ಮುಖ್ಯವಾಗಿ ಎಣ್ಣೆ ಸ್ನಾನವನ್ನು ಮಾಡಿಸೋದನ್ನು ಅಭ್ಯಾಸವನ್ನು ನಾವು ಮಾಡ್ಕೋಬೇಕಾಗತ್ತೆ. ಹಾಗಾದರೆ ನೀವು ಎಣ್ಣೆ ಸ್ನಾನ ಮಾಡೋದ್ರಿಂದ ಏನೇನೆಲ್ಲ ಬೆನಿಫಿಟ್ನ ಪಡ್ಕೋಬೋದು ಅಂತ ಹೇಳೋದಾದರೆ, ಫಸ್ಟು ನಿಮ್ಮ ಚರ್ಮ ಕ್ಲೆನ್ಸ್ಡ್ ಆಗಿರುತ್ತೆ, ಶುದ್ಧತೆಯನ್ನು ಹೊಂದುತ್ತೆ. ನಿಮಗೆ ನಿದ್ದೆ ಏನಾದ್ರೂ ಪ್ರಾಬ್ಲಮ್ ಇದೆ ಅಂತ ಅನ್ನೋದಾದರೆ ನಿದ್ದೆ ತುಂಬ ಚೆನ್ನಾಗಿ ಬರೋದಕ್ಕೆ ಶುರುವಾಗುತ್ತೆ. ತದನಂತರ ನಿಮಗೆ ಏನಾದರೂ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇದ್ದರೆ ಬ್ಯಾಲೆನ್ಸ್ಡ್ ಆಗಿಡೋದಕ್ಕೂ ಸಹ ಸಹಾಯವನ್ನು ಮಾಡುತ್ತೆ ಎಣ್ಣೆ ಸ್ನಾನ ಮಾಡೋದ್ರಿಂದ. ಇನ್ನೂ ಹೇಳಬೇಕಂತ ಅಂದರೆ ರಕ್ತ ಸಂಚಾರಕ್ಕೆ ತುಂಬಾ ಸಹಾಯ ಮಾಡುತ್ತೆ ನೀವು ಎಣ್ಣೆ ಸ್ನಾನವನ್ನು ಮಾಡೋದ್ರಿಂದ. ನೀವೇ ಒಂದು ಸಲ ಎಣ್ಣೆ ಸ್ನಾನವನ್ನು ಮಾಡಿ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಬಾಡಿಯಲ್ಲಿ ಆಗುವಂತಹ ಪಾಸಿಟಿವ್ ಚೇಂಜಸ್ ಏನೇನು ಅಂತ ಅಂದ್ಬಿಟ್ಟು. ಹಾಗಾದರೆ ಪ್ರತಿ ವಾರ ಎಣ್ಣೆ ಸ್ನಾನವನ್ನು ಮಾಡಬೇಕು. ಯಾವ ರೀತಿ ಮಾಡಬೇಕಂತ ತಿಳ್ಕೊಂಡಿದ್ದೀರಾ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.